Challakere ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧ ಪ್ರಕಾಶ್ ಅವರ ಶಿವನಗರದ ಜಿವಿಎಸ್ ನಿವಾಸದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಪುಸ್ತಕ ಪ್ರವಚನಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶಾಂತಮ್ಮ, ಶ್ರೀಮತಿ ಯಶೋಧ ಪ್ರಕಾಶ್, ಕೆಎಸ್ ವೀಣಾ, ಯತೀಶ್ ಎಂ ಸಿದ್ದಾಪುರ, ವಿಜಯಲಕ್ಷ್ಮಿ, ರಶ್ಮಿ ರಮೇಶ್, ಶಾರದಮ್ಮ, ವಿಮಲಾ ನಾಗರಾಜ್, ವೀರಮ್ಮ, ಜಯಮ್ಮ, ಸಂಗೀತ, ಶೈಲಜಾ, ಕೃಷ್ಣವೇಣಿ ಭಾಗವಹಿಸಿದರು.
ಎಂದು ಕೇಳುತ್ತಿದ್ದಾರೆ. ಇವನು ಹೇಳಿದ್ನಲ್ಲ ಕೇದಾರನಾಥ, ಕೇದಾರ ಬಾಬು ಅನ್ನೋ, ಅವಾಗಿನ್ನೂ ಬ್ರಹ್ಮಚಾರಿ ಇರ್ತಾರೆ, ಅವ್ರು ಸನ್ಯಾಸ ಆಗಿರಲ್ಲ. ಇದ್ರದ್ದು ಕೋಯಾಲ್ಪಾರ ಆಶ್ರಮನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಇಲ್ಲಮ್ಮ, ಅವರೆಲ್ಲ ಬ್ರಿಟಿಷರು ಅಂತೆಲ್ಲ ಹೇಳ್ತಾರಲ್ಲ, ಅವರು ಸ್ವಾಮೀಜಿ ಶ್ರೀಮಾತೆಗೆ ವಾದಿಸ್ತಾರೆ. ಆಗ ಶ್ರೀಮಾತೆಯರು ಇವೆಲ್ಲ ಉದಾಹರಣೆ ಕೊಡ್ತಾರೆ. ಇಷ್ಟೊಂದು ಮಂತ್ರಮುಗ್ಧರಾಗಿ ಅವರು ನರೇಂದ್ರನ ಭಾಷಣ ಕೇಳಿ ರಾಮಕೃಷ್ಣರ ಇಚ್ಛೆ ಇಲ್ದಿದ್ರೆ ಇವೆಲ್ಲ ಆಗ್ತಿತ್ತ? ಹಂಗಾಗಿ ಬೇರೆ ಯಾರೂ ಅಲ್ಲ, ಪರಕೀಯರು ನನ್ನ ಮಕ್ಕಳೇ. ಇದಕ್ಕೆ ನೀನು ಒಪ್ತೀಯ ಒಪ್ಪಲ್ಲ? ನಡೀತಾ ಇತ್ತಲ್ಲ ಕಣ್ಣೆದುರಿಗೆ ಅದು ಘಟನೆ ಅಂತ ಹೇಳಿದರು. ಕೇದಾರ ಬಾಬು ತನ್ನ ವಾದವನ್ನು ಸಮರ್ಥಿಸಿಕೊಳ್ಳಲು ಸ್ವಾಮಿ ವಿವೇಕಾನಂದರನ್ನು ಉದಾಹರಿಸಿದರೆ, ಶ್ರೀಮಾತೆಯವರು ಕೂಡ ಅದೇ ವಿವೇಕಾನಂದರನ್ನೇ ಉದಾಹರಿಸುತ್ತಾ ಕೇದಾರನ ಬಾಯಿ ಮುಚ್ಚಿಸಿಬಿಟ್ಟರು.